ಫ್ರೆಂಡ್ಸ್, ನಾ ಈಗ ನಿಮಗೆ ಫಿಶಿಂಗ್ಗೆ ಹೋಗುವಾಗ ಬೇಕಾಗುವ ಸಲ ಕೆಲವೊಂದು ವಸ್ತುಗಳ ಬಗ್ಗೆ ಹೇಳ್ತಾ ಇದ್ದೇನೆ. ಮೊದಲನೇದಾಗಿ ನಾವು ಫಿಶಿಂಗ್ಗೆ ಹೋಗುವಾಗ ಬ್ಯಾಂಡೇಜ್ಗಳು ಬೇಕೇ. ಸಣ್ಣ ಪುಟ್ಟ ಗಾಯಗಳು, ಬ್ರೈಡ್ ಕೈ ಕೊಯ್ದೋಗೋದು, ಅದಕ್ಕೆಲ್ಲ ಬ್ಯಾಂಡೇಜ್ ಇರಬೇಕು. ಮತ್ತು ನಿಮ್ಮದು ಬ್ರೈಡ್ ಎಲ್ಲ ಅರ್ಜೆಂಟಲ್ಲಿ ಕಟ್ಟಾಗ್ತದೆ ಕೆಲವೊಮ್ಮೆ, ಅದಕ್ಕೆ ಅದನ್ನು ರಿಪೇರಿ ಮಾಡಬೇಕಾದ್ರೆ ಲೈಟರ್ ಬೇಕು. ಹುಕ್ ಕಟ್ಟಲಿಕ್ಕಾದರೂ ಲೈಟರ್ ಬೇಕಾಗ್ತದೆ. ಮತ್ತು ನೈಲ್ ಕಟ್ಟರ್, ಕೆಲವೊಂದು ಬ್ರೈಡ್ ಕತ್ತರಿಯಲ್ಲಿ ಕಟ್ಟಾಗೋದಿಲ್ಲ, ಅದಕ್ಕೆ ನೈಲ್ ಕಟ್ಟರ್ ಇಟ್ಕೊಂಡ್ರೆ ಒಳ್ಳೆಯದು. ಮತ್ತು ಕತ್ರಿ, ಕತ್ರಿ ಎನಿ ಟೈಮ್ ಯೂಸ್ ಆಗ್ತದೆ. ಸ್ವಲ್ಪ ಶಾರ್ಪ್ ಇರೋ ಕತ್ರಿನೇ ಯೂಸ್ ಮಾಡಿ ಆದಷ್ಟು. ಮತ್ತು ಕಟ್ಟರ್, ಇದು ಹುಕ್ ತೆಗಿಲಿಕ್ಕೂ ಯೂಸ್ ಆಗ್ತದೆ, ಮತ್ತು ಲೈನ್ ಜಾಯಿಂಟ್ ಮಾಡಲಿಕ್ಕೆ ಯೂಸ್ ಆಗ್ತದೆ, ರಿಂಗ್ ರಿಂಗೆಲ್ಲ ಹಾಕಲಿಕ್ಕೆ ಆಡ್ಲೂರಿಗೆ ಅದಕ್ಕೆ ಯೂಸ್ ಆಗ್ತದೆ. ಆಲ್ಮೋಸ್ಟ್ ಇದು ಎಲ್ಲ ಆಲ್ ಇನ್ ಒನ್ ಎಲ್ಲ ಕೆಲಸ ಮಾಡ್ತದೆ. ಮತ್ತು ಇದು ನೀವು ಕೆಲವೊಮ್ಮೆ ನಿಮಗೆ ten K G above ಮೀನು ಬೈಟ್ ಆದರೆ ನಿಮಗೆ ಸ್ಟಿಕ್ಕಲ್ಲಿ ಎತ್ತಲಿಕ್ಕೆ ಆಗೋದಿಲ್ಲ, ಆ ಮೂಮೆಂಟಲ್ಲಿ ಇದು ನಿಮಗೆ ಯೂಸ್ ಬರ್ತದೆ. ಮೀನನ್ನು ಸೈಡ್ ಸೈಡ್ ತನಕ ತಗೊಂಡು ಬರಬೇಕು ಸ್ಟಿಕ್ಕಲ್ಲಿ, ಆಮೇಲೆ ಇದನ್ನು ಮೀನನ್ನ ಬಾಯಿಗೆ ಹಾಕಿ ಲಾಕ್ ಮಾಡಿ ಎತ್ತಬೇಕು. ಆವಾಗ ಏನು ಪ್ರಾಬ್ಲಮ್ ಆಗೋದಿಲ್ಲ. ನೀವು ಖಾಲಿ ಸ್ಟಿಕ್ಕಲ್ಲಿ ಎತ್ತಲಿಕ್ಕೆ ಹೋದರೆ ಅದು ಬ್ರೈಡ್ ಕಟ್ಟಾಗಿ ಹೋಗ್ತದೆ. ಮತ್ತು ನೀವು ಸೀವಾಕಿ ಮತ್ತು ಕಲ್ಲು ಬದಿಯಲ್ಲೆಲ್ಲ ಗಾಳ ಹಾಕೋದಾದರೆ ಎಕ್ಸ್ಟ್ರಾ ಬ್ರೈಡ್ ಯೂಸ್ ಮಾಡಬೇಕಾಗತ್ತೆ. ಇದು ತುಂಬ ಇಂಪಾರ್ಟೆಂಟ್. ಕೆಲವೊಮ್ಮೆ ಅರ್ಧಕ್ಕರ್ಧ ಬ್ಲೈ ಬ್ರೈಡು ಕಟ್ಟಾಗುವ ಚಾನ್ಸಸ್ ಜಾಸ್ತಿ ಇರ್ತದೆ. ಮತ್ತು ಲೀಡರ್ ಲೈನ್ ನೀವು ಮಿನಿಮಮ್ ಅಂದರೆ ಎರಡು ಲೀಡರ್ ಲೈನ್ ಮಾಡ್ಕೊಂಡಿರಬೇಕು, ಯಾಕಂದರೆ ಕೆಂಬೇರಿ ಎಲ್ಲ ಸೀದಾ ಕಲ್ಲಿಗೆ ತಗೊಂಡೋಗೋದು. ಸೊ ಲೀಡರ್ ಲೈನ್ ಎರಡಕ್ಕಿಂತ ಜಾಸ್ತಿ ಮಾಡ್ಕೊಂಡಿದ್ರೆ ಒಳ್ಳೆಯದು. ಮತ್ತು ಅರ್ಜೆಂಟಿಗೆ ಮಾಡಲಿಕ್ಕೆ ಹೋದರೆ ಸುಮಾರು ಟೈಮ್ ಹೋಗ್ತದೆ, ಅದಕ್ಕೆ ನೀವು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ರೆ ನಿಮ್ಗೆ ಒಳ್ಳೆಯದಾಗ್ತದೆ. ಸೊ ಕೆಲವೊಮ್ಮೆ ನಮ್ಮ ಬ್ರೈಡು ಕೈ ಕೊಯ್ದೋಗ್ತದೆ, ಅದಕ್ಕೆ ಕೆಲವೊಂದು ಸತಿ ಗ್ಲೌಸ್ ಗ್ಲೌಸ್ ಇಂಪಾರ್ಟೆಂಟ್. ಇದನ್ನು ಯೂಸ್ ಮಾಡಿ ಬ್ರೈಡ್ನಲ್ಲಿ ಎಳೆದರೆ ನಿಮಗೆ ಕೈ ನೋವು ಬರೋದಿಲ್ಲ. ಸೊ ಇದನ್ನು ಯೂಸ್ ಮಾಡಿ gloves. Okay friends, thanks for watching.